ಗಣೇಶ ಉತ್ಸವದ ನಿಮಿತ್ತವಾಗಿ ನೀವು ಇವತ್ತು DC ಆಫೀಸಿಗೆ ಭೇಟಿ ಆದ್ರಿ, ಏನಂದ್ರು?
ಎಲ್ಲರಿಗೆ ಜೈ ಗಣೇಶ್. ಕೆಲವು ದಿವಸ ಒಂದು ಬಾತ್ಮಿಯನ್ನು ನ್ಯೂಸ್ ಪೇಪರ್ ಒಳಗಡೆ ಬಂದಿದ್ದು, ಇಲ್ಲೇ POP Ganapati ಮಾಡಂಗಿಲ್ಲ, ಅವ್ರಿಗೆ ಎಲ್ಲರಿಗೆ ನಾವು ಸೀಸ್ ಮಾಡ್ತೀವಿ ಅಥವಾ ಗಣೇಶ್ ಮಂಡಳಿಗೆ ನಾವು ಇದನ್ನು ನೋಟಿಸನ್ನು ಕೊಡ್ತೀವಿ, ಮೂರ್ತಿಕಾರರಿಗೆ ನೋಟಿಸನ್ನು ಕೊಡ್ತೀವಿ ಅಂತ ಒಂದು ಬಾತ್ಮಿ ಕೆಲವು ನ್ಯೂಸ್ ಪೇಪರ್ ಒಳಗೆ ಬಂದಿದ್ದು. ಆ ವಿಷಯಕ್ಕೆ ಇವತ್ತು ನಾವು ಗಣೇಶ್ ಮಹಾಮಂಡಳ ಮತ್ತು ಕೆಲವು ಮೂರ್ತಿಕಾರ ಸಂಘಟನೆ ವತಿಯಿಂದ ನಾವು DC sir ಅವ್ರಿಗೆ ಭೇಟಾಗಿದ್ದೀವಿ, ಜಿಲ್ಲಾ ಪಾಲಕ ಮಂತ್ರಿ ಅವ್ರಿಗೂ ಭೇಟಾಗಿದ್ದೀವಿ. ಈ ಬೆಳಗಾವಿ ಸುತ್ತಮುತ್ತದಲ್ಲಿ ನಾವೇ ಗಣೇಶ ವಿಸರ್ಜನೆ ಯಾವ ಕೆರೆ ಒಳಗಡೆ ಅಥವಾ ನದಿ ಒಳಗಡೆ ನಾವು ಮಾಡಂಗಿಲ್ಲ. ಇಲ್ಲೇ ಕಾರ್ಪೊರೇಷನ್ ವತಿಯಿಂದ ಅಥವಾ ಗೌರ್ಮೆಂಟ್ ವತಿಯಿಂದ ನಮಗೆ ಪಾಂಡವನ್ನು ಮಾಡಿಕೊಟ್ಟಾರು. ಆ ಪಾಂಡ್ ಒಳಗಡೆ ನಾವು ಗಣೇಶ ವಿಸರ್ಜನವನ್ನು ನಾವು ಮಾಡ್ತೀವಿ. ಈ ಒಂದು ವಿಷಯ ಹಿಡಿದು ನಮಗೆ ಈ ಏನು ನಮ್ಮ ಗಣಪತಿ ಉತ್ಸವ ಅವ್ರಿಗೆ ಅವರು ಅನುಮತಿ ಕೊಟ್ಟರು, ನೀವು POP ಮೂರ್ತಿಯನ್ನು ನೀವು ಮಾಡಬಹುದು ಅಂತ. ನಾವೇ ಈ ವಿಷಯ ಒಳಗಡೆ ನಾವು ಆ ಥರ ಏನೂ ಇದು ಮಾಡಂಗಿಲ್ಲ ಅಂತ ಅವರು ಆಶ್ವಾಸನವನ್ನು ಅವರು ಕೊಟ್ಟಿದ್ದಾರೆ. ಮತ್ತು ನಾವೇ ಮತ್ತೊಮ್ಮೆ ನಾನೇ ಹೇಳ್ತಾ ಇದ್ದೀನಿ, ನಾವೇ ಗಣೇಶ ಉತ್ಸವ ಬೆಳಗಾವಿದು ಗಣೇಶ್ ಉತ್ಸವ ಅಥವಾ ಗಣೇಶ ವಿಸರ್ಜನೆ ಮೂರ್ತಿಯನ್ನು ನಾವು ಕೃತ್ರಿಮ ಪಾಂಡ್ ಒಳಗಡೆ ನಾವು ಮಾಡ್ತಾ ಬಂದೀವಿ. ಮತ್ತು ಇನ್ನು ಮುಂದೂ ನಾವು ಕೃತ್ರಿಮ ಪಾಂಡ್ ಒಳಗಡೆನ ಗಣೇಶ ಉತ್ಸವ ನಾವು ಗಣೇಶ ವಿಸರ್ಜನವನ್ನು ಮಾಡ್ತಾ ಇದ್ದೀವಿ. ನಾನೇ ಎಲ್ಲ ಯುವಕ ಮಂಡಳಿಗೆ ನಾನೇ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ನೀವು ನಿಮಗೆ ಯಾವುದು ಸಮಸ್ಯೆಯನ್ನು ನಿಮ್ಮ ಯುವಕ ಮಂಡಳಿಗೆ ಬಂದ್ರೆ ನೀವು ಮಹಾಮಂಡಳಿಗೆ ಸಂಪರ್ಕಿಸಿರಿ ಅಂತ ನಾವು ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಸರ್, ಇವಾಗ ಮೂರ್ತಿಗಳನ್ನು ಎತ್ತರದ ವಿಷಯದಾಗಿ ಪ್ರತಿ ವರ್ಷ ಚರ್ಚೆ ಆಗುತ್ತಾ ಇತ್ತು. ಈ ವರ್ಷ ಏನಾದ್ರೂ ಅಂತ ಚರ್ಚೆ ಬರ್ತಾ ಇದೆ, ಇಷ್ಟೇ ಇರಬೇಕು ಎತ್ತರ ಇದೆಲ್ಲ?
ಅದು ಏನು ಸಂಬಂಧ ಇಲ್ಲ. ಅದಕ್ಕೆ ನಾವು ಮೂರ್ತಿ ಇಷ್ಟೇ ಅಷ್ಟೇ ಅದು ಏನು ಸಂಬಂಧ ಇಲ್ಲ, ಫ್ರೀ ಇದೆ. ಯಾವ ಬೇಕಾದ್ರೆ ಅವರು ವ್ಯವಸ್ಥಿತವಾಗಿ ಯಾರಿಗೆ ತೊಂದರೆ ಆಗೋದಂಗೆ ಅವರು ಗಣಪತಿಯನ್ನು ಗಣೇಶವನ್ನು ಮಾಡ್ಬೋದು.
ಇಕೋ ಗಣಪತಿಗಳಿಗೆ ತಾವು ಏನು ಪರಿಸರ ಗಣಪತಿಗಳಿಗೆ ತಾವು ಪ್ರೋತ್ಸಾಹ ನೀಡುವಂಥ ಸ್ಥಿತಿ ನೀವು ಅಂದ್ರೆ ಪರಿಸರ ಮಣ್ಣಿನಿಂದ ಮಾಡಿರುವಂಥ ಗಣಪತಿಗಳಿಗೆ ಅವರು ಒಂದು ಕೆಲವೊಂದು
ಅವ್ರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇಡೀ ಗಣೇಶ ಉತ್ಸವ ಮಂಡಳಿಗೆ ನಾನು ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನೀವು ನಿಮ್ಮ ಗಣೇಶ್ ಮಂಡಳ ಒಳಗಡೆ ಸಾರ್ವಜನಿಕ ಕಾರ್ಯಕ್ರಮವನ್ನು ತಗೋರಿ, ಸಾಮಾಜಿಕ ಕಾರ್ಯಕ್ರಮವನ್ನು ತಗೋರಿ, ವ್ಯವಸ್ಥಿತವಾಗಿ ಸಮಾಜ ನಿರ್ವ್ಯಸನ ಆಗುವಂಥ ಒಂದು ವಿಷಯ ತಗೋರಿ ಅಂತ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
Thank you.